ಲೋಕ ಅಖಾಡದ ಕ್ಲೈಮ್ಯಾಕ್ಸ್ಗೆ ಕ್ಷಣಗಣನೆ. ಜಿಲ್ಲಾ ಚುನಾವಣಾ ಅಧಿಕಾರಿ ಹಾಗೂ ಮುಖ್ಯ ಆಯುಕ್ತರಿಂದ ಮತ ಎಣಿಕೆ ಕೇಂದ್ರ ತಪಾಸಣೆ. ಲೋಕಸಭಾ ಚುನಾವಣೆ 2024ರ ಸಂಬಂಧ ಜಿಲ್ಲಾ ಚುನಾವಣಾಧಿಕಾರಿ ಹಾಗೂ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಹಾಗೂ ಅಧಿಕಾರಿಗಳು ಮತ ಎಣಿಕೆ ಕೇಂದ್ರ ಸ್ಟ್ರಾಂಗ್ ರೂಂಗಳಿಗೆ ಭೇಟಿ ಕೊಟ್ಟು ತಪಾಸಣೆ ಮಾಡಿದ್ದಾರೆ. ಇಂದು ಬೆಳಿಗ್ಗೆ 10 ಗಂಟೆಗೆ ಮೌಂಟ್ ಕಾರ್ಮೆಲ್ ಕಾಲೇಜು ಮತ ಎಣಿಕೆ ಕೇಂದ್ರಕ್ಕೆ ಭೇಟಿ ನೀಡಿದ್ದಾರೆ. ವಿಶಾಲ್ ಸಮೂಹ ವಿದ್ಯಾಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ಬಡವರಿಗೆ ಉಚಿತವಾಗಿ ಶಿಕ್ಷಣ ನೀಡುತ್ತಿರುವ ವಿದ್ಯಾರ್ಥಿ ಮಿತ್ರ, ಖಾಸಗಿ ಶಾಲೆಗಳ ಒಕ್ಕೂಟದ ಕಾರ್ಯದರ್ಶಿಗಳಾಗಿ ಕರ್ತವ್ಯ ನಿರ್ವಹಿಸಿರುವ ಟಿಕೆ ನರಸೇಗೌಡ.
ಸರ್, ಹಣ ಉಳ್ಳವರಿಗೆ ಹಲವಾರು ಉದ್ಯಮಗಳ ಬಗ್ಗೆ ಕಾಳಜಿ ಇರುತ್ತೆ, ಆದರೆ ನಿಮಗೆ ವಿದ್ಯೆನ ಮಕ್ಕಳುಗಳಿಗೆ ನೀಡಬೇಕು ಅನ್ನೋ ಒಂದು ಕಾನ್ಸೆಪ್ಟು ಯಾಕೆ ಬಂತು ಸರ್?
ಮೇಷ್ಟ್ರಾಗಬಾರ್ದು ಅಂತ ಮೇಷ್ಟ್ರಾದಂಥವನು.
ದೊಡ್ಡಮ್ಮ ಅವರ ಹೆಸರಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪನೆ, 100ರಷ್ಟು ಫಲಿತಾಂಶ ನೀಡುತ್ತಿರುವ ವಿಶಾಲ ಶಿಕ್ಷಣ ಸಂಸ್ಥೆ.
ಒಂದು ಲಾಸಿಂದ ಆ ಸಂಸ್ಥೆನ ಮುಚ್ಚಿ ಇಟ್ಟಿದ್ದೀರಾ ಅಂತೇಳಿ ಜನಾಭಿಪ್ರಾಯಗಳು.
ನಾನು ಕೂಡ ಅಸ್ತವ್ಯಸ್ತ ಆಗೋದೆ.
ದಾಸರಹಳ್ಳಿ ನೆಲಮಂಗಲದಲ್ಲಿ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಬಡವರಿಗೆ ಶಿಕ್ಷಣ ನೀಡುತ್ತಿರುವ ಟಿಕೆ ನರಸೇಗೌಡ.
ಸೊ ಯಾಕೆ ಸರ್ ಈ ಥರ ಪ್ರೇರೇಪಣೆ ನಿಮಗೆ?
ಅಂತ ಇನ್ನೊಬ್ಬರ ಸಹಾಯದಲ್ಲಿ ನಾನು ಬೆಳೆದವನು, ನಾನ್ಯಾಕೆ ಬಡವರಿಗೆ ಸಹಾಯ ಮಾಡಬಾರ್ದು?
ನಮ್ಮೂರ ಸಾಧಕ ವಿತ್ ಟಿಕೆ ನರಸೇಗೌಡ. News 81 ಕನ್ನಡದಲ್ಲಿ ಎಕ್ಸ್ಕ್ಲೂಸಿವ್ ಸ್ಟೋರಿ ನಿರೀಕ್ಷಿಸಿ ನಿಮ್ಮ ನ್ಯೂಸ್ 81 ಕನ್ನಡದಲ್ಲಿ ಮಾತ್ರ.
ನೀವು ಹೋಗುವ. ಇಲ್ಲ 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 ಇಲ್ಲ, ಹೋಗಂಗಿಲ್ಲ. ಫೋಟೋಸ್ ಕಳಿಸ್ತೀನಿ ಬಿಡು. ಒಂದು ನಿಮಿಷ, ಒಂದು ನಿಮಿಷ. ಮೊಬೈಲ್ ತೆಗಿಯಪ್ಪ ರಜಾ.
ಹಾಕಿರೋದು ನಾವು ಹಾಕಿರೋದು.
ಹಾಂ.
ನಾನು ಏನು ಮಾಡ್ತೀನಿ ಸರ್, ಅವರು ಹಿಂದಿಂದ ಬಂದಾಗ ಅಲ್ಲಿವರೆಗೆ ಮೊಬೈಲ್ ತರ್ಬೋದು ಸರ್. ಇಲ್ಲಿ ಒಂದು ಇಲ್ಲಿಂದ ಒಳಗೆ ಮೊಬೈಲ್ ಬಿಡಲ್ಲ ಸರ್. ಪ್ರಾಬ್ಲಮ್ ಇಲ್ಲದೆ ಇದು ಓಕೆ. ಇಲ್ಲಿ ತೋರಿಸಿದ್ಮೇಲೆ ನಿಮಗೆ ಮಾಡಿ.
ಎಲ್ಲ ಮೀಡಿಯಾದವರಿಗೆ ಹೇಳೇ ಬಿಡೋಣ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.